ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಭಗವಂತ ಕೋಟಿ ಕೋಟಿ ಸಂಪತ್ತನ್ನ ಯಾವ 85 ಕೆಜಿ ಇದೆ ಕಡೆ ಪಾವು ಕೆಜಿ ಕಡೆ ನೋಡ್ತೀರಿ. ಕೋಟಿ ಕೋಟಿ ಕೊಟ್ಟರು ಕೂಡ ಒಂದು ಕೊರತೆಯನ್ನು ಇಟ್ಟಿರ್ತಾನಂತ. ಹಾಗೆ ರಂಗರಾಯ ಅತ್ಯಂತ ಅಗರ್ಭ ಶ್ರೀಮಂತ. ಆತನಿಗೆ ಪಾರ್ಶ್ವವಾಯುವಾಗಿರ್ತದೆ, ಲಕ್ವಾ ಹೊಡೆದಿರ್ತದೆ. ನೋಡಿ, ಏನ ಎಂಥದರ ಉಂಡಾನೇನವ, ವಜ್ರದ ವ್ಯಾಪಾರಿ, ಬಹುಶಃ ಮಣುಕ ಗೋಡಂಬಿ ತಿಂದ ಬೆಳೆದಿರ್ಬೇಕವ. ಆದ್ರೂ ಪರಮಾತ್ಮ ಅವನಿಗೊಂದು ಕೊರತೆ ಇಟ್ಟಿರ್ತಾನೆ. ಏನು ಕೊರತೆ ಇಡ್ಲಿಕ್ಕಂದ್ರೆ ಮಕ್ಕಳು ನಾವು ಎಲ್ಲಿಂದ ಬಂದೀವಿ ಆದ್ರ ಕಡೆ ಹೊಳ್ಳಿ ನೋಡೋರ ಅಲ್ಲ. ನಾವು ಎಲ್ಲಿಂದ ಬಂದೀವಿ ಅಂತ ತಿಳ್ಕೊಂಡಿರಿ ನಾವೆಲ್ಲ. ಕೇವಲ ಗುರುಗಳು ಮಾತ್ರ ಶಿವಸಂಭೂತರಲ್ಲ. ಈ ಲೋಕದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೂಡ ಶಿವನ ಒಂದು ಅಂಶವಿದೆ. ಹೀಗಾಗಿ ನಾನಾರು ಅಂತ ಅರಿಯೋದದಲ್ಲ, ಅದು ಬಹಳ ದೊಡ್ಡದು. ಆ ಕಾರಣಕ್ಕಾಗಿ ನಾವೆಲ್ಲರೂ ಸಾಮಾನ್ಯರಲ್ಲ, ನಾವೆಲ್ಲರೂ ಶಿವಸಂಭೂತರೇ. ಶಿವನ ಒಂದಂಶವನ್ನ ಅಳವಡಿಸಿಕೊಂಡು ತಾಯಿಯ ಮೂಲಕ ಈ ಭೂಮಿಗೆ ಬಂದಿರತಕ್ಕಂಥವ್ರು ನಾವು. ಹೀಗಾಗಿ ತಾಯಿಯಲ್ಲಿ ಭಗವಂತನನ್ನ, ತಂದೆಯಲ್ಲಿ ಭಗವಂತನನ್ನ, ಗುರುವಿನಲ್ಲಿ ಭಗವಂತನನ್ನ, ಆಚಾರ್ಯನಲ್ಲಿ ಭಗವಂತನನ್ನ, ಪಶು ಪಕ್ಷಿ ಪ್ರಾಣಿ ಎಲ್ಲದರಲ್ಲಿಯೂ ಕೂಡ ಭಗವಂತನನ್ನೇ ಕಾಣಬೇಕು. ಹಿಂಗ ನೋಡುವಂತ ನೋಟವನ್ನು ಬೆಳೆಸಿಕೊಳ್ಬೇಕು. ಏನದಲ್ಲ, ಇದೆಲ್ಲವೂ ಭಗವಂತನ ಸ್ವರೂಪ ಅಂತ ಒಂದ್ಸಲ ಅನ್ಕೊಂಡ್ಬಿಟ್ಟೇವಂದ್ರೆ ನಮ್ಮಿಂದ ಯಾರಿಗೂ ಅನ್ಯಾಯ ಆಗೋದಿಲ್ಲ. ನಾವೇನ್ ಅನ್ಕೊಂಡಿವಂದ್ರೆ ಇಲ್ಲಿಂದ ಅಲ್ಲಿತ್ತನ ನಮ್ಮದು, ಇಲ್ಲಿಂದ ಅಲ್ಲಿತನ ನಮ್ಮ ಮನೀರಿ, ಅದಕ್ಕೆ ಹತ್ತಿದ ಮ್ಯಾಲಿ ಎಲ್ಲ ನಮ್ಮ ಅಣ್ತಂದವ್ರಿ, ಇನ್ನ ಅತನ ಅಲ್ಲಿತನ ಹೋಗುತ್ತನ ನಮ್ಮ ಜಾತಿಯವ್ರಿ, ಇನ್ನ ಅತತ್ ಹೋದ್ರಿ ಇಡೀ ಊರೇ ನಮ್ಮದ್ರಿ. ಇರ್ಲಿ, ಇಡಿಯಾಗಿ ಬಾಳೋದನ್ನು ಕಲಿಯೋಣ, ಆದ್ರೆ ಬಿಡಿ ಬಿಡಿಯಾಗಿ ಬಾಳೋದು ಬೇಡ. ಯಾಕಂದ್ರ ದೇವರ ಮುಂದೆ ಹಚ್ತಾ ಇರ್ತಕ್ಕಂಥ ನಂದಾದೀಪ ಸಹಿತ ಅಂತದಂತ, ಲೇ ಮನುಷ್ಯನೇ, ಇದನ್ನ ನಂದಾದೀಪ ಅಂತ ಅನ್ಕೋ ಹೊರತು ನಂದ ದೀಪ ಅಂತ ಅನ್ಬೇಡ.
ಇದನ್ನ ನಂದಾದೀಪ ಅಂತನ್ನು. ಇದು ನಾನ್ ಹಚ್ಚಿದ ದೀಪ, ಇದು ನಂದಾ ದೀಪ ಅಂದ್ರ ನೀ ನಂದುವ ಕಾಲ ಬಹಳ ಸಮೀಪ ಬರ್ತದೋ ಅಂತ ಭಗವಂತನ ವಾಕ್ಯ ಅದ. ಪುಣ್ಯಾತ್ಮರೇ, ಆ ರಂಗರಾಯ ಪಾರ್ಶ್ವವಾಯುವಿನಿಂದ ಬಳಲ್ತಾ ಇದ್ದ. ಅವನ ಹೆಂಡತಿ ದಾನೇಶ್ವರಿಯ ದರ್ಶನವನ್ನು ಮಾಡಿಸಿದಾಗ ಆತ ನಮಸ್ಕಾರವನ್ನು ಮಾಡಿ ಮೇಲೇಳುವಷ್ಟರಲ್ಲಿ ಆತನ ಪಾರ್ಶ್ವವಾಯು ಮಾಯವಾಗಿ ಹೋಗಿರುತ್ತದೆ, ಮಾಯವಾಗಿ ಹೋಗಿರುತ್ತದೆ.
ಗುಡ್ಡಾಪುರದ ದಾನಮ್ಮ, ನಿನ್ನ ಮಹಿಮೆ ಬಾಳಮ್ಮ. ಗುಡ್ಡ.